ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಂತರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿನದಲ್ಲಿ ರಾಯರ ಹೂ ಪ್ರಸಾದದ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದೀರಾ. ಸೊ ಇವತ್ತು ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಮತ್ತು ಯಾವತ್ತೂ ನಾನು ನನ್ನ ವೀಡಿಯೋಸ್ನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊಂಡಿರಲಿಲ್ಲ ನಿಮ್ಮ ಹತ್ರ, ಇವತ್ತು ಕೇಳ್ಕೊಳ್ತಾ ಇದ್ದೀನಿ. ಸಾಧ್ಯ ಆದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇಲ್ಲ ಅಂತಂದರೆ ಮೊಬೈಲ್ನ ಸೈಡ್ನಲ್ಲಿ ಇಟ್ಟು ಒಂದು ಸರಿ ನಾನು ಏನು ಹೇಳ್ತೀನಿ ಅಂತ ಕೇಳಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ರಾಯರ ಹೂ ಪ್ರಸಾದ, ಅದರಲ್ಲೂ ರಾಯರ ಹೂ ಪ್ರಸಾದ ಎಡಗಡೆ ಕೊಟ್ಟರೆ ಏನು, ಬಲಗಡೆ ಕೊಟ್ಟರೆ ಏನು, ಮತ್ತು ಪೂಜೆ ಮಾಡೋಕ್ಕೂ ಮುಂಚೆ ಹೂ ಬಿದ್ದರೆ ಏನು, ಪೂಜೆ ಆದಮೇಲೆ ಹೂ ಬಿದ್ದರೆ ಏನು ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಇನ್ನು ಎರಡು ಸಲ ಹೂ ಪ್ರಸಾದ ಕೊಟ್ಟರೆ ಏನಾಗುತ್ತೆ, ಒಂದು ಸಲ ಹೂ ಪ್ರಸಾದ ಕೊಟ್ಟರೆ ಏನಾಗುತ್ತೆ ಅಂತಲೂ ಕೂಡ ಜ ಕೇಳ್ತಾ ಇದ್ದೀರಾ. ಇದಕ್ಕೆಲ್ಲ ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಂದರೆ ರಾಯರಿದ್ದಾರೆ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಅಂದ್ಕೊಳ್ಳಿ. ಯಾಕಂದರೆ ರಾಯರನ್ನು ಯಾರೇ ಪೂಜೆ ಮಾಡೋಕ್ಕಾಗಲಿ ಇಲ್ಲ ರಾಯರ ಸೇವೆ ಮಾಡೋಕ್ಕಾಗಲಿ ಯಾರಿಗೂ ಅಷ್ಟು ಸುಲಭವಾಗಿ ಅಂಥ ಅವಕಾಶಗಳು ಒದಗಿ ಬರಲ್ಲ. ಅವು ನಮಗೆ ಸಿಕ್ಕಿದ್ದಾವೆ ಅಂತಂದರೆ ನಿಜವಾಗ್ಲೂ ನಾವು ಯಾವುದೋ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದೀವಿ ಅಂತಲೇ ಅರ್ಥ. ಈ ಜನ್ಮದಲ್ಲಿ ರಾಯರ ಸೇವೆ ಮಾಡೋಕ್ಕಾಗಲಿ ರಾಯರ ಪೂಜೆ ಮಾಡೋದಕ್ಕಾಗಲಿ ನಮ್ಗೆ ಅವಕಾಶ ಸಿಕ್ಕಿದೆ ಅಂತ ಅಂದ್ಕೊಳ್ಳಿ. ಇನ್ನು ರಾಯರು ಸೇವೆ ಮಾಡಿದ ಮೇಲೆ ಮತ್ತು ರಾಯರನ್ನು ನಂಬಿದ ಮೇಲೆ ಇದುವರೆಗೂ ಯಾರಿಗೂ ಸಹ ಕೆಟ್ಟದ್ದಾಗಿದೆ ಅನ್ನೋದನ್ನು ನಾನು ಕೇಳೂ ಇಲ್ಲ, ನೋಡೂ ಸಹ ಇಲ್ಲ. ಯಾಕಂತಂದರೆ ರಾಯರನ್ನ ನಂಬಿದವ್ರಿಗೆ ಯಾವತ್ತೂ ಕೆಟ್ಟದಾಗಿಲ್ಲ, ಯಾವತ್ತೂ ಕೆಟ್ಟದ್ದು ಆಗೋದೂ ಇಲ್ಲ ಇನ್ನು ಮುಂದಕ್ಕೂ ಸಹ. ಇನ್ನು ರಾಯರು ಸೇವೆ ಮಾಡಿದ್ಮೇಲೆ ಅಥವಾ ರಾಯರು ಪೂಜೆ ಮಾಡಿದ್ಮೇಲೆ ರಾಯರನ್ನು ನಂಬಿದ್ಮೇಲೆ ಇನ್ನೂ ನಿಮಗೆ ಕಷ್ಟಗಳು ಬರ್ತಾ ಇದ್ದಾವೆ, ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತಿಲ್ಲ ಅನ್ನೋದೇನಾದರೂ ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಇತ್ತು ಅಂತಂದರೆ ಒಂದ್ಸಲಿ ಕೂತು ಯೋಚನೆ ಮಾಡಿ, ನಾವು ಯಾವ ಜನ್ಮದಲ್ಲಿ ಏನು ಕರ್ಮ ಮಾಡಿರ್ತೀವೋ, ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿರ್ತೀವೋ ಅದನ್ನು ಈ ಜನ್ಮದಲ್ಲಿ ನಾವು ಅನುಭವಿಸ್ತಾ ಇದ್ದೀವಿ ಅಂತ. ಆ ಒಂದು ಕೆಟ್ಟ ಸಮಯ ಅನ್ನೋದು ಕಳೆದ ಮೇಲೆ ಒಳ್ಳೆಯ ಸಮಯ ಅನ್ನೋದು ಬಂದೇ ಬರುತ್ತೆ. ಆಗ ನಿಮ್ಮ ರಾಯರು ನಮ್ಮ ಜೊತೆ ಇದ್ದೇ ಇರ್ತಾರೆ, ರಾಯರು ನಮ್ಮ ಕೈ ಹಿಡ್ದೇ ಹಿಡಿತಾರೆ. ಯಾವುದೇ ಕಾರಣಕ್ಕೂ ಈ ಕೆಟ್ಟ ಸಮಯದಲ್ಲಿ ನಾವು ಏನು ಜೀವನ ಸಾಗಿಸ್ತಾ ಇರ್ತೀವಿ ಅಂಥ ಸಮಯದಲ್ಲೂ ಕೂಡ ರಾಯರು ನಮ್ಮನ್ನ ಕೈ ಬಿಡೋದಿಲ್ಲ, ಕೈ ಹಿಡ್ದೇ ಹಿಡ್ದಿರ್ತಾರೆ. ಅಂದರೆ ಏನೋ ಹೇಳ್ತಾರಲ್ಲ, ದೊಡ್ಡದಾಗಿ ಆಗೋದನ್ನು ಒಂದು ಸಣ್ಣದಲ್ಲಿ ಸಣ್ಣದಾಗಿ ಇದು ಮಾಡಿ ಅದನ್ನು ನಮ್ಮನ್ನ ಅದರಿಂದ ನಮ್ಮನ್ನ ಬಚಾವ್ ಮಾಡಿರ್ತಾರೆ ಅಂತ ಅಂದ್ಕೊಳ್ಳಿ. ಯಾವತ್ತೂ ಸಹ ರಾಯರನ್ನು ನಂಬಿದವ್ರಿಗೆ ಕೆಟ್ಟದಂತೂ ಆಗಲ್ಲ, ಕೆಟ್ಟದ್ದು ಆಗೋದು ಇಲ್ಲ. ಇನ್ನು ಮುಂದಕ್ಕೂ ಸಹ ಅಷ್ಟೇನೆ, ಯಾರೇ ಆಗಲಿ ರಾಯರನ್ನು ನಂಬಿದ್ರಿ ಅಂತಂದರೆ, ಕಷ್ಟಗಳು ಬರ್ತಿದ್ದಾವೆ ಅಂತಂದರೆ ಒಂದೇ ಯೋಚನೆ ಮಾಡಿ, ನಾವು ಹಿಂದಿನ ಜನ್ಮದಲ್ಲಿ ಏನು ಕರ್ಮ ಮಾಡಿದ್ದೀವೋ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀವಿ ಈ ಪಾಪನ. ಒಂದು ಸ್ವಲ್ಪ ದಿನ ಅದನ್ನು ತೀರ್ಸಿ ತೀರಿದ ಮೇಲೆ ಒಂದು ಒಳ್ಳೆಯ ಸಮಯ ಅನ್ನೋದು ಬಂದೇ ಬರುತ್ತೆ ತಾನೆ. ಕತ್ಲಾದ್ಮೇಲೆ ಬೆಳಕು ಬಂದೇ ಬರಬೇಕು ಅಂತ ಹೇಗಿರುತ್ತೋ ಅದೇ ಥರನೇ ಕಷ್ಟಗಳು ಮುಗಿದ್ಮೇಲೆ ಒಂದು ಒಳ್ಳೆ ದಿನಗಳು ಬಂದೇ ಬರುತ್ತೆ. ಆ ಥರ ಅಂದ್ಕೊಂಡು ರಾಯರ ಸೇವೆನ ಮುಂದುವರಿಸ್ರಿ. ಕಷ್ಟಗಳು ಬರ್ತಾ ಇದ್ದಾವೆ, ರಾಯರ ಸೇವೆ ಮಾಡಿದ್ಮೇಲೂ ಪೂಜೆ ಮಾಡಿದ್ಮೇಲೂ ಅಂತ ಅಂದ್ಬಿಟ್ಟು ದಯವಿಟ್ಟು ಅರ್ಧಕ್ಕೆ ನಿಲ್ಲಿಸಲೇಬೇಡಿ. ಆ ಥರ ಅರ್ಧಕ್ಕೆ ನಿಲ್ಲಿಸಿದ್ರಿ ಅಂತಂದರೆ ನಮ್ಮ ನಂಬಿಕೆಗೆ ಏನು ಅರ್ಥ ಇರುತ್ತೆ, ನಾವು ರಾಯರನ್ನ ನಂಬಿರೋದಕ್ಕೆ ಏನು ಅರ್ಥ ಇರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಒಬ್ರನ್ನ ಒಂದ್ಸಲಿ ನಂಬಿದ್ವಿ ಅಂತಂದರೆ ನಾವು ಬದುಕಿರೋವರೆಗೂ ನಾವು ಅವ್ರನ್ನೇ ನಂಬಬೇಕು. ಯಾಕಂತಾರೆ ಒಂದಲ್ಲ ಒಂದಿನ ನಾವು ಅವರನ್ನೇ ನಂಬಿದ್ದೀವಿ ಅಂತ ರಾಯರಿಗೂ ಗೊತ್ತಾಯಿತು ಅಂತಂದರೆ ಯಾವುದೋ ಒಂದು ರೀತಿಲಿ ನಮ್ಮನ್ನು ಕೈ ಹಿಡ್ದೇ ಹಿಡಿತಾರೆ, ಕಾಪಾಡೇ ಕಾಪಾಡ್ತಾರೆ. ಇದಂತೂ ಸತ್ಯ. ಇನ್ನು ರಾಯರು ಯಾವ ಸೈಡ್ ಹೂ ಪ್ರಸಾದ ಕೊಟ್ಟರು ಅದು ಒಳ್ಳೆಯದೇ ಆಗಿರುತ್ತೆ, ಕೆಟ್ಟದಂತೂ ಹಾಗಲ್ಲ. ಮತ್ತು ಯಾವುದೇ ಥರ ರಾಯರನ್ನು ಪರೀಕ್ಷೆ ಮಾಡೋಕ್ಕೆ ಹೋಗಬೇಡಿ, ರಾಯರ ಹತ್ರ ಹೂ ಪ್ರಸಾದ ಕೇಳಿ. ರಾಯರು ಹೂ ಪ್ರಸಾದ ಕೊಡಲಿ ಬಿಡಲಿ, ಆದರೆ ರಾಯರು ಅಂತೂ ನಮ್ಮ ಕೈ ಯಾವತ್ತಿಗೂ ಬಿಡೋದಿಲ್ಲ. ನಿಮ್ಮ ಬೇಡಿಕೆಗೆ ರಾಯರು ಹೂ ಪ್ರಸಾದ ಕೊಟ್ಟಿಲ್ಲ ಅಂತಂದರೂ ಸಹ ನೀವು ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಮ್ಗೆ ಕಾಣದೇ ಇರೋ ಅಂಥ ಸತ್ಯ ರಾಯರಿಗೆ ಕಾಣಿಸ್ತಾ ಇರುತ್ತೆ ಅಲ್ವಾ? ಅದರಿಂದ ನಮಗೆ ಒಳ್ಳೇದಾಗುತ್ತೆ ಅನ್ನೋದಾದರೆ ನೀವು ಬೇಡಿದ ತಕ್ಷಣವೂ ಕೊಡ್ಬೋದು ಹೂ ಪ್ರಸಾದ, ಇಲ್ಲ ಕೊಡದೇನೂ ಇರ್ಬೋದು, ಇಲ್ಲ ಸ್ವಲ್ಪ ಡಿಲೇ ಆಗ್ಬಿಟ್ಟು ಆಗ್ಬೋದು. ಬಟ್ ಯಾವುದೋ ಯಾವುದಾದ್ರೂ ಒಂದು ರೀತೀಲಿ ನೀವು ಅಂದ್ಕೊಂಡಿದ್ದು ಹಾಗೇ ಆಗಿರುತ್ತೆ ರಾಯರನ್ನ ನಂಬಿದ ಮೇಲೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಇತ್ತೀಚಿನ ದಿನಗಳಲ್ಲಿ ಈ ಸೋಷಿಯಲ್ ಮೀಡ್ಯಾದಲ್ಲಿ ಕೆಲವೊಬ್ಬರು ರಾಯರ ಹೂ ಪ್ರಸಾದ ಕೇಳೋದನ್ನೇ ಒಂದು ಬಿಸ್ನೆಸ್ ಮಾಡ್ಕೊಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತಾಡೋದು ಸರಿನೋ ತಪ್ಪೋ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಹಾಗೆ ಇದ್ರ ಬಗ್ಗೆ ಮಾತಾಡೋ ಅಷ್ಟು ದೊಡ್ಡವಳು ಕೂಡ ನಾನಲ್ಲ. ಬಟ್ ನನಗೆ ಅನಿಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಅದನ್ನು ಬಿಟ್ಟು ಈ ವಿಡಿಯೋಯಿಂದ ಯಾರಿಗೂ ನೋವು ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ, ಅಥವಾ ಯಾರನ್ನೋ ಮನಸ್ಸಿನಲ್ಲಿ ಇಟ್ಕೊಂಡು ಈ ವಿಡಿಯೋನ ಮಾಡ್ತಾ ಇಲ್ಲ. ಇದರಿಂದ ಯಾರಿಗಾದರೂ ಏನಾದರೂ ತಪ್ಪು ಅನಿಸಿದರೆ ದಯವಿಟ್ಟು ನನಗೆ ಕ್ಷಮಿಸಿ. ಇವಾಗ ಒಂದು ನಡುವೆ ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ಇಲ್ಲ ಯೂಟ್ಯೂಬ್ನಲ್ಲಾಗಿರ್ಬೋದು, ಜನ ಹೂ ಪ್ರಸಾದ ಕೇಳೋದನ್ನು ಅವ್ರವ್ರ ಮನೇಲಿ ರಾಯರ ಫೋಟೋ ಇಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇದರಿಂದ ಎಷ್ಟೊಂದು ಜನ ಅವ್ರ ವಿ ಅವ್ರ ವೀಡಿಯೋಸ್ಗಳಿಗೆ ಕಮೆಂಟ್ಸ್ಗಳಾಗ್ತಾ ಇದ್ದಾರೆ. ಅವ್ರವ್ರ ಪ್ರಾಬ್ಲಮ್ಸ್ಗಳನ್ನ ಕಮೆಂಟ್ಸ್ ಮೂಲಕ ಆಗಲಿ ಅಥವಾ ಇನ್ಬಾಕ್ಸ್ ಮೂಲಕ ಆಗಲಿ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಈವನ್ ನನಗೂ ಕೂಡ ಈ ಥರ ಮೆಸೇಜಸ್ಗಳು ಬಂದಿದೆ, ಅದರಲ್ಲಿ ತಪ್ಪಿಲ್ಲ. ಯಾಕಂತಂದರೆ ಇವತ್ತೊಬ್ಬ ಮನುಷ್ಯ ಯಾವುದೇ ಒಂದು ಸಮಸ್ಯೆಯಲ್ಲಿ ಇದ್ದಾಗ ನಾವು ಯಾವುದಾದ್ರೂ ಈ ಥರ ಒಂದು ವೀಡಿಯೋಸ್ ಆಗಲಿ ಅಥವಾ ಪೋಸ್ಟ್ ಆಗಲಿ ನೋಡಿದಾಗ, ಇಲ್ಲ ಈ ಥರ ಯಾರೋ ಒಬ್ಬರು ಈ ಥರ ವೀಡಿಯೋ ಮಾಡಿ ಹಾಕಿರೋದನ್ನು ನೋಡಿದಾಗ ನಮಗೆ ದೇವ್ರ ಮೇಲೆ ಇರೋವಂಥ ಭಕ್ತಿನೂ ಜಾಸ್ತಿ ಆಗುತ್ತೆ, ನಂಬಿಕೆನೂ ಜಾಸ್ತಿ ಆಗುತ್ತೆ. ಈ ಒಂದು ಪರಿಸ್ಥಿತಿನ ನಾನು ಕೂಡ ಅನುಭವಿಸಿದ್ದೀನಿ. ನಾನು ಕಷ್ಟದಲ್ಲಿ ಇದ್ದಾಗ ಹಾಗಂತ ಇವಾಗ ಕಷ್ಟದಲ್ಲಿ ಇಲ್ಲ ಅಂತ ಅರ್ಥ ಅಲ್ಲ, ಇಲ್ಲ ಸುಖವಾಗಿದ್ದೀನಿ ಅಂತ ಅರ್ಥ ಅಲ್ಲ. ಇವತ್ತಿಗೂ ಕೂಡ ಹೇಳ್ಕೊಳಕ್ಕಾಗದೇ ಇರೋ ಅಂಥ ಪರಿಸ್ಥಿತಿನಲ್ಲಿ ನಾವಿರ್ತೀವಿ. ಪ್ರತಿಯೊಬ್ಬ ಮನುಷ್ಯ ಅಂತ ಹುಟ್ಟಿದ ಮೇಲೆ ಒಂದಲ್ಲ ಒಂದು ಕಷ್ಟನ ಅನುಭವಿಸ್ತಾನೆ ಇರ್ತೀವಿ. ಬಟ್ ಆ ಕಷ್ಟದಿಂದ ಅದನ್ನು ಅದನ್ನು ನಾವಾಗಿ ನಾವೇ ಅನುಭವಿಸ್ಬೇಕೇ ಹೊರ್ತು ಇನ್ನೊಬ್ರ ಹತ್ರ ಹೇಳಿ ಇನ್ನೊಬ್ರ ಹತ್ರ ಅದನ್ನು ಶೇರ್ ಮಾಡಿಕೊಂಡು ಅವ್ರದ್ದು ಹೋಗಿ ದೇವ್ರ ಹತ್ರ ಬೇಡಿಕೊಂಡು ನಮ್ಮ ಸಮಸ್ಯೆ ಬಗೆಹರಿಯುತ್ತೆ ಅಂತ ಅನ್ನೋದಾದರೆ ದೇವ್ರುಗಳು ಯಾಕಿದ್ದಾವೆ, ದೇವಸ್ಥಾನಗಳು ಯಾಕಿದ್ದಾವೆ ಅಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ನಮ್ಮ ಸಮಸ್ಯೆ ಏನಿದೆಯೋ ನಾವು ಡೈರೆಕ್ಟಾಗಿ ದೇವ್ರ ಹತ್ರ ಹೇಳಬೇಕು, ದೇವ್ರ ಹತ್ರ ಕೇಳಬೇಕೇ ಹೊರ್ತು ಮಧ್ಯದಲ್ಲಿ ಯಾರೋ ಈ ಥರ ಒಂದು ಫೋಟೋ ಇಟ್ಬಿಟ್ಟು, ಇಲ್ಲ ದೇವ್ರ ಫೋಟೋ ಇಟ್ಟು, ಇಲ್ಲ ವೀಡಿಯೋ ಮಾಡಿ ಹೂ ಪ್ರಸಾದ ಕೇಳ್ತೀನಿ ಅನ್ನೋದನ್ನು ಮಾಡ್ತಾ ಇರ್ತಾರಲ್ವ, ಅವ್ರಿಗೆ ನಮ್ಮ ಕಷ್ಟಗಳನ್ನ ಹೇಳಿ ನೀವು ಹೋಗಿ ದೇವ್ರ ಹತ್ರ ಹೇಳಿ, ನೀವು ಹೋಗಿ ದೇ ದೇವ್ರ ಹತ್ರ ಹೂವು ಕೇಳಿ ಅಂತ ನೀವು ಕಮೆಂಟ್ಗಳು ಮಾಡ್ತೀರಾ ಅಲ್ವಾ? ಏನು ಯೂಸ್ ಇದೆ? ಇಲ್ಲ ದೇವ್ ನಿಮ್ಮ ನಿಮಗೂ ಮತ್ತು ದೇವ್ರ ಮಧ್ಯ ಇವ್ರೇನಾದರೂ ಮೀಡಿಯೇಟ್ರ್ ಆಗಿ ನಿಂತಿದ್ದಾರಾ? ಇಲ್ಲ ನಿಮ್ಮ ಕಷ್ಟಗಳನ್ನ ಇವ್ರ ಹತ್ರ ನೀವು ಹೇಳಿದಾಗ ಅವ್ರು ಹೋಗಿ ದೇವ್ರ ಹತ್ರ ಹೂ ಪ್ರಸಾದ ಕೇಳಿದಾಗ ಅವ್ರು ನಿಮ್ಮ ಕಷ್ಟ ಅವರು ಅವ್ರ ಮೂಲಕ ದೇವ್ರಿಗೆ ತಲುಪಿದೆ ಅಂತ ಅನ್ನೋದಾಯಿತು ಅಂತಂದರೆ ನಿಮ್ಮ ಕಷ್ಟ ಅಷ್ಟು ಬೇಗ ತೀರ್ಬಿಡುತ್ತಾ? ಒಂದು ಸ್ವಲ್ಪ ಯೋಚನೆ ಮಾಡಿ, ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ. ಯಾರೇ ಆದ್ರೂ ಸಹ ನಮ್ಮ ಪ್ರಾಬ್ಲಮ್ಸ್ನ ಇನ್ನೊಬ್ರ ಹತ್ರ ಶೇರ್ ಮಾಡ್ಕೊಳ್ಳೋದ್ರಿಂದ ಅವ್ರ ಸೋಷಿಯಲ್ ಮೀಡ್ಯಾದಲ್ಲಿ ಅವರು ವೀಡಿಯೋಸ್ ವೈರಲ್ಗಳಾಗಿ ಅವ್ರ ವೀಡಿಯೋಸ್ ವೈರಲ್ ಆಗ್ತಿದೆ ಹೊರ್ತು ನಿಮ್ಮ ಸಮಸ್ಯೆ ಅಂತೂ ಬಗೆಹರಿತಿಲ್ಲ. ಏನೇ ಸಮಸ್ಯೆ ಇದ್ರೂ ಕೂಡ ಹೋಗಿ ರಾಯರ ಮಠಕ್ಕೆ ಹೋಗಿ, ಇಲ್ಲ ನೀವೇ ಒಂದು ರಾಯರ ಫೋಟೋ ತೊಗೊಂಬನ್ನಿ. ರಾಯರ ಫೋಟೋ ನಿಮ್ಮ ಮನೆಗೆ ತಂದು ನಿಮಗೆ ಪೂಜೆ ಮಾಡೋಕ್ಕೆ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ನೀವು ಕೂತಲ್ಲಿ ನನಗೆ ಕಣ್ಣು ಮುಚ್ಕೊಂಡು ನಿಮ್ಮ ಕಷ್ಟ ಏನಿದೆಯೋ ಅದು ರಾಯರ ಹತ್ರ ಬೇಡ ಹೇಳ್ಕೊಳ್ಳಿ. ರಾಯರು ನಿಮ್ಮ ಕಷ್ಟನ ಕೇಳಲ್ಲ ಅಂತ ಹೇಳಿಲ್ವಲ್ಲ, ನೀನು ನೀನು ಬಂದರೆ ನಾನು ನಿನ್ನ ಕಷ್ಟನ ಕೇಳಲ್ಲ ಅನ್ ಕೇಳಲ್ಲ, ಯಾರು ಈ ಥರ ವೀಡಿಯೋ ಮಾಡ್ತಿರ್ತಾರೆ ಅವ್ರ ಮೂಲಕ ನೀನು ನಾನು ನಿನ್ನ ಕಷ್ಟನ ನನ್ಗೆ ತಿಳಿಸು, ನಾನು ಅವಾಗ ನಿನ್ಗೆ ವರ ಕೊಡ್ತೀನಿ ಅಂತ ರಾಯರು ಯಾವತ್ತಿಗೂ ಯಾರಿಗೂ ಹೇಳಿಲ್ಲ ಅಲ್ವಾ? ರಾಯರು ಫೋಟೋ ಇಟ್ಟೇ ಪೂಜೆ ಮಾಡಬೇಕು ಅಂತಿಲ್ಲ, ರಾಯರು ಮಠಕ್ಕೆ ಹೋಗೇ ಪೂಜೆ ಮಾಡಬೇಕು ಅಂತ ಏನಿಲ್ಲ. ನೀವು ಕುಂತಿರೋ ಕಡೆ ನೀವು ಎಲ್ಲಿ ಇರ್ತೀರೋ ಅಲ್ಲೇ ನೀವು ಕಣ್ಣು ಮುಚ್ಕೊಂಡು ರಾಯರೇ ನನಗೆ ಕಷ್ಟ ಇದೆ ಅಂತ ನೀವು ಒಂದ್ಸಲ ಬೇಡ್ಕೊಳ್ಳಿ. ಇನ್ನೊಬ್ರ ಹತ್ರ ಏನಕ್ಕೆ ಹೇಳ್ತೀರಾ? ಮನುಷ್ಯನ ನಂಬಿ ಕೆಟ್ಟವರಿದ್ದಾರೆ ಈ ಪ್ರಪಂಚದಲ್ಲಿ, ನಿಜವಾಗ್ಲೂ ಹೇಳ್ತೀನಿ ಕೇಳಿ, ದೇವರನ್ನು ನಂಬಿ ಕೆಟ್ಟವರಿಲ್ಲ. ಇವನ್ ನೀವು ನಿಮ್ಮ ಕಷ್ಟನ ಅವ್ರಿಗೆ ಹೇಳ್ಕೊಳ್ತೀರಾ ಅಲ್ವಾ? ಇವಾಗ ಹೋಗಿ ಅವ್ರ ಫ್ರೆಂಡ್ಸ್ ಯಾರೋ ಸಿಕ್ಕಿದ್ರು, ಅಯ್ಯೋ ಅವ್ರಿಗೆ ಈ ಥರ ಪರಿಸ್ಥಿತಿ ಅಂತೆ, ಅವ್ರಿಗೆ ಈ ಥರ ಕಷ್ಟ ಅಂತೆ ಅಂತ ಅಂದ್ಬಿಟ್ಟು ಅವ್ರು ಹೋಗಿ ಇನ್ನೊಬ್ರ ಹತ್ರ ಹೇಳ್ಬೋದು. ಬಟ್ ನೀವು ಅದೇ ನೀವು ಡೈರೆಕ್ಟಾಗಿ ದೇವ್ರ ಹತ್ರ ಹೇಳಿದಾಗ ದೇವ್ರು ಹೋಗಿ ಇನ್ನೊಬ್ರ ಹತ್ರ ಹೇಳಲ್ಲ, ನೋಡು ಆ ಭಕ್ತನಿಗೆ ಈ ಕಷ್ಟ ಇದೆಯಂತೆ, ಅವ್ರಿಗೆ ಈ ಥರ ಕಷ್ಟ ಇದೆಯಂತೆ, ಈ ಥರ ಪ್ರಾಬ್ಲಮ್ಸ್ ಇದೆಯಂತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾವು ಯಾವ ಇದರಲ್ಲಿ ಇದ್ದೀವಿ ಅನ್ನೋದು ನಿಜವಾಗ್ಲೂ ಅರ್ಥ ಇಲ್ಲ, ಅರ್ಥ ಆಗ್ತಿಲ್ಲ ನನಗೆ. ಇನ್ನು ನೀವು ಅಂಥ ವೀಡಿಯೋಗಳಿಗೆ ಕಮೆಂಟ್ಸ್ ಹಾಕೋಕ್ಕೆ ಕೊಡೋ ಅಂಥ ಟೈಮ್ಗಳನ್ನ ಅದೇ ಒಂದು ರಾಯರ ಮಠಕ್ಕೆ ಹೋಗಿ ಕೂತು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿ, ರಾಯರೇ ನನಗೆ ಈ ಕಷ್ಟ ಇದೆ, ನನಗೆ ಬಗೆಹರಿಸ್ರಿ ಅಂತ ಡೈರೆಕ್ಟಾಗಿ ರಾಯರ ಹತ್ರ ಹೇಳ್ಬೋದಲ್ವ? ಎಷ್ಟೊಂದು ಜನ ಆ ವೀಡಿಯೋಗಳಲ್ಲಿ ಕಮೆಂಟ್ಸ್ಗಳನ್ನ ನೋಡಿ ಬೇಡ್ಕೊತಾ ಇರ್ತಾರೆ, ಅಕ್ಕ ನನಗೆ ಮಕ್ಕಳಾಗಿಲ್ಲ, ನನಗೆ ಹೂ ಪ್ರಸಾದ ಕೇಳಿ, ಅಕ್ಕ ನನಗೆ ಜಾಬ್ ಸಿಕ್ಕಿಲ್ಲ, ನನಗೆ ಹೂ ಪ್ರಸಾದ ಕೇಳಿ, ಅಕ್ಕ ನನಗೆ ಹೆಲ್ತ್ ಇಶ್ಯೂಸ್ ಇದೆ, ನನಗೆ ಹೂ ಪ್ರಸಾದ ಕೇಳಿ, ಅಕ್ಕ ನಮ್ಮ ಮನೇಲಿ ಏನೇನೋ ಪ್ರಾಬ್ಲಮ್ ಇದೆ, ನನಗೆ ಇಂಥ ಕಷ್ಟಗಳಿದ್ದಾವೆ, ನನಗೆ ಹೂ ಪ್ರಸಾದ ಕೇಳಿ ಅಂತ ಅಂದ್ಬಿಟ್ಟು ತುಂಬ ಜನ ಕೇಳ್ಕೊತಾ ಇರ್ತೀರ ಕಮೆಂಟ್ಗಳ ಮೂಲಕ. ಬಟ್ ಅವ್ರು ನಿಮಗೆಲ್ಲರಿಗೂ ರೆಸ್ಪಾನ್ಸ್ ಮಾಡಿದಾರಾ? ಸ್ವಲ್ಪ ಕೂತು ಯೋಚನೆ ಮಾಡಿ. ಅಂಥವ್ರ ಹತ್ರ ನೀವು ಆ ಕಮೆಂಟ್ ಮೂಲಕನ ನಿಮ್ಮ ಅಮೂಲ್ಯವಾದ ಟೈಮ್ನ ಆ ಕಮೆಂಟ್ ಹಾಕೋಕ್ಕೋಸ್ಕರ ವೇಸ್ಟ್ ಮಾಡ್ತಿದ್ದೀರಾ ಅಂತಂದರೆ ನೀವೆಂಥ ದಡ್ರು ಅಂತ ನಿಜವಾಗ್ಲೂ ಯೋಚನೆ ಮಾಡ್ಕೊಳ್ಳಿ ನೀವೇನೇ. ಅದ್ರ ಬದಲು ಹೋಗಿ ಒಂದು ರಾಯರ ಮಠಕ್ಕೆ ಹೋಗಿ ರಾಯರ ಹತ್ರ ಕೂತು ಕೇಳ್ಕೊಳ್ಳಿ. ರಾಯರ ಮಠ ಅಲ್ದಿರ ನಿಮ್ಗೆ ಇಷ್ಟ ದೇವ್ರುಗಳು ಯಾರಿದ್ದಾರೆ ಅಂತ ದೇ ಅವ್ರ ದೇವಸ್ಥಾನಕ್ಕೆ ಹೋಗಿ ಕೂತು ನೀವು ಕೇಳಿಕೊಂಡು ಬನ್ನಿ. ಯಾಕೆ ರಾಯರು ನೀವೇ ಹೋಗಿ ಡೈರೆಕ್ಟಾಗಿ ಕೇಳಿದ್ರು ಅಂತಂದರೆ ನಿಮಗೆ ವರ ಕೊಡಲ್ಲ ಅಂತ ಹೇಳಿದಾರಾ? ಇಲ್ಲ ಇವ್ರ ಮೂಲಕ ಬಂದ್ರೇ ನಿನ್ಗೆ ವರ ಕೊಡ್ತೀನಿ ಅಂತ ಹೇಳಿದಾರಾ? ಸ್ವಲ್ಪ ಯೋಚನೆ ಮಾಡಿ ನೋಡಿದಾಗ ನಾವು ಎಲ್ಲಿ ಯಾವ ಥರ ನಾವು ಇದು ಮಾಡ್ತಿದ್ದೀವಿ ಅಂತ ಯೋಚನೆ ಮಾಡಿ. ಹಾಗೆ ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ, ನೀವು ಕಮೆಂಟ್ ಮೂಲಕ ನಿಮ್ಮ ಕಷ್ಟಗಳನ್ನ ನೀವು ಅವ್ರಿಗೆ ಓಪನ್ನಾಗಿ ಹೇಳ್ತಾ ಇದ್ದೀರಾ ಅಲ್ವಾ ಸೋಷಿಯಲ್ ಮೀಡಿಯಾದಲ್ಲಿ. If in case ನಿಮ್ಮ ರಿಲೇಟಿವ್ಸು ನಿಮ್ಮ ಫ್ರೆಂಡ್ ಲಿಸ್ಟಲ್ಲಿ ಇರ್ತಾರೆ, ನೀವು ಮಾಡಿರೋ ಕಮೆಂಟ್ ಅವರು ನೋಡ್ಬೋದು. ಇವಾಗ ಅವ್ರು ನೀವು ಒಂದು ವೀಡಿಯೋ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ಮೇಲೆ ಅದು ವೈರಲ್ ಆಗ್ತಾ ಹೋಗಿರುತ್ತೆ. ನೀವು ನೋಡಿದಂಥ ವೀಡಿಯೋನ ನಾಳೆ ನಾನು ನೋಡ್ತೀನಿ, ನಾಳೆ ನಾನು ನೋಡಿದಂಥ ವೀಡಿಯೋನ ಇನ್ನೊಬ್ಬರು ನೋಡ್ತಾರೆ. ಸೋಷಿಯಲ್ ಮೀಡಿಯಾ ಅಂತ ಅನ್ನೋದು ಒಬ್ಬರಿಂದ ಒಬ್ಬರಿಗೆ ಒಂದು ಏನಾದರೂ ಒಂದು ವೀಡಿಯೋಸ್ ಹಾಕಿದ್ವಿ ಅಂದರೆ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರುತ್ತೆ ಅಲ್ವಾ. ಇವಾಗ ನಾವು ನೀವು ನಿಮ್ಮ ಸಮಸ್ಯೆನ ಕಮೆಂಟ್ ಮೂಲಕ ನೀವು ಅವ್ರಿಗೆ ಹೇಳಿರ್ತೀರ ಅಲ್ವಾ ಕಮೆಂಟ್ ಬಾಕ್ಸ್ನಲ್ಲಿ, ಅದನ್ನು ನಾನು ಕೂಡ ನೋಡ್ಬೋದು ನೀವು ಹಾಕಿರೋ ಅಂಥದ್ದನ್ನು. ಆ ಕಮೆಂಟ್ಸ್ನ ನೋಡಿನೇ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಇವಾಗ ನಿಮ್ಮ ಸಮಸ್ಯೆ ಏನೇ ಇದ್ದರೂ ನೀವು ಕಮೆಂಟ್ಸ್ ಮೂಲಕ ಹಾಕಿರ್ತೀರ. ಸೊ ನಾಳೆ ನಿಮ್ಮ ರಿಲೇಟಿವ್ಸ್ ಯಾರೋ ನೋಡ್ತಾರೆ. ಓ ಇವಾಗ ನಮ್ಮ ರಿಲೇಟಿವ್ಸ್ಗಳಲ್ಲಿ ಹೆಂಗೆ ಅಂತಂದರೆ, ಒಬ್ಬರು ನಾವು ಚೆನ್ನಾಗಿದ್ದೀವಿ ಅಂತ ನೋಡಿ ಖುಷಿ ಪಡೋರ್ಗಿಂತ ನಮ್ಮ ಕಷ್ಟದಲ್ಲಿರೋದನ್ನು ನೋಡಿ ಖುಷಿ ಪಡೋರೇ ಜಾಸ್ತಿ ಜನ ಇದ್ದಾರೆ. ನಮ್ಮ ಕಷ್ಟ ಏನಿದೆ ಅಂತ ನಮ್ಮ ರಿಲೇಟಿವ್ಸ್ಗಳು ತಿಳ್ಕೊಂಡು ನಾಳೆ ಜನ ದಿನ ನಮ್ಮನ್ನು ಹಾಡ್ಕೊಳ್ಳೂಬೋದು, ನೋಡು ಅವ್ನಿಗೆ ಈ ಥರ ಪ್ರಾಬ್ಲಮ್ಸ್ ಅಂತೆ, ಅಲ್ಲಿ ಇಲ್ಲಿ ಕಮೆಂಟ್ ಹಾಕೊಂಡು ತಿಳಿ ತಿರುಗ್ತಾ ಇದ್ದಾನೆ ಅಂತಂದ್ಬಿಟ್ಟು. ನೀವು ಹೋಗಿ ಬಾಯಿ ಬಿಟ್ಟು ನಿಮ್ಮ ರಿಲೇಟಿವ್ಸ್ ಹತ್ರ ಹೇಳಿರಲ್ಲ, ಈ ಥರ ಒಂದು ಕಮೆಂಟ್ ಮೂಲಕ ಹಾಕ್ದಾಗ ಯಾರೋ ಒಬ್ಬರು ನೋಡಿರ್ಬೋದು, ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ರೆಂಡ್ಸ್ ಹೋಗಿ ಇನ್ನೊಬ್ರಿಗೆ ಹೇಳಿರ್ಬೋದು, ಇಲ್ಲ ನಿಮ್ಮ ರಿಲೇಟಿವ್ಸೇ ನೋಡಿರ್ಬೋದು, ನಿಮ್ಮ ರಿಲೇಟಿವ್ಸೇ ಇನ್ನೊಬ್ರ ಹತ್ರ ಹೇಳಿರ್ಬೋದು. ಈ ಥರ ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೆ ಯಾಕೆ ಅವಕಾಶ ಮಾಡಿಕೊಡ್ತೀರಾ ನೀವು? ಡೈರೆಕ್ಟಾಗಿ ನೀವೇ ಹೋಗಿ ರಾಯರ ಹತ್ರ ಕೇಳ್ಕೊಬೋದಲ್ವ? ನೀವೇ ಕೂತು ನೀವೇ ನಿಮ್ಮ ಬೇಡಿಕೆ ಏನಿದೆಯೋ ಕಣ್ಣು ಮುಚ್ಚಿ ಕೂತು ಸ್ವಲ್ಪ ಟೈಮ್ ದೇವರಿಗೆ ನೀವು ಈ ಕಮೆಂಟ್ ಹಾಕೋಕ್ಕೆ ಕೊಡೋ ಅಂಥ ಟೈಮ್ನ ನಿಮ್ಮ ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ನೀವು ದೇವ್ರ ಹತ್ರ ಕೇಳ್ಕೊಬೋದು ಅಲ್ವಾ ಅನ್ನೋದೊಂದು ನನ್ನ ಅಭಿಪ್ರಾಯ ಅಷ್ಟೇ, ಬೇರೆ ಏನೂ ಇಲ್ಲ. ನಿಜ, ಈ ಥರ ವೀಡಿಯೋಸ್ನ ಯಾರೋ ಒಬ್ಬರು ಸ್ಟಾರ್ಟ್ ಮಾಡಿದ್ರು, ಇವತ್ತು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಪ್ರತಿ ಒಬ್ಬರು ಇದನ್ನೇ ಮಾಡ್ತಿದ್ದಾರೆ. ಒಬ್ಬರು ಒಂದು ಸಣ್ಣ ಫೋಟೋ ಇಟ್ಕೊತಾರೆ ರಾಯರದು, ರಾಯರೇ ಇಂಥವ್ರಿಗಿಂಥ ಪ್ರಾಬ್ಲಮ್ ಅಂತೆ, ನೀವು ಪ್ರಸಾದ ಕೊಡಿ, ರಾಯರೇ ಇವ್ರಿಗೆ ಇವರು ಲವ್ ಮಾಡ್ತಿದಾರಂತೆ, ಲವ್ ಮ್ಯಾರೇಜ್ ಆಗಬೇಕಂತೆ, ಅದಕ್ಕೆ ಒಪ್ಪಿಗೆ ಇದೆಯಾ ಇಲ್ವಾ ಅನ್ನೋದಕ್ಕೆ ಹೂ ಪ್ರಸಾದ ಕೊಡಿ ಅಂತ ಕೇಳ್ಕೊತಾರೆ. ಇದೆಲ್ಲ ನಿಜವಾಗ್ಲೂ ಒಂದು ಬೇಡ್ಕೊಳ್ಳೋ ಅಂಥ ವಿಷಯನ ಹೌದು, ಬೇಡ್ಕೊಳ್ಳೋ ಅಂಥ ವಿಷಯನೇ. ಇವತ್ತು ನನ್ನ ಪ್ರಾಬ್ಲಮ್ ನನಗೆ ದೊಡ್ಡದು ಅಂತಂದರೆ ನಿಮ್ಮ ಪ್ರಾಬ್ಲಮ್ ನಿಮಗೆ ದೊಡ್ಡದು. ಎಸ್, ಅಫ್ಕೋರ್ಸ್ ಅದನ್ನು ನಾನು ಒಪ್ಕೊತೀನಿ. ಬಟ್ ಏನು ಅಂತಂದರೆ ಈ ಥರ ಒಂದು ಸಿಲ್ಲಿ ಸಿಲ್ಲಿ ಮ್ಯಾಟರ್, ಈ ಲವ್ ಮ್ಯಾಟರ್ ಅನ್ನೋದನ್ನು ಮತ್ತು ಬೇರೆ ಇನ್ನೂ ಯಾವುದ್ಯಾವುದೋ ಒಂದು ಇದನ್ನು, ಈ ಕೋರ್ಟ್ ವಿಷಯ ಅಂತೆ ಅದು, ಹೌದು, ಎಲ್ಲ ಥರ ಸಮಸ್ಯೆನೂ ಸಮಸ್ಯೆನೇ, ಎಲ್ಲ ಸಮಸ್ಯೆನೂ ಸಮಸ್ಯೆನೇ ಒಪ್ಕೊಳ್ತೀನಿ. ಬಟ್ ಇಲ್ಲಿ ಅವರು ಕೇಳೋ ರೀತಿ ಇರುತ್ತೆ ನೋಡು ನೋಡಿ, ಬಟ್ ಅದು ನಿಜವಾಗ್ಲೂ ಒಂಥರ ಬೇಜಾರಾಗುತ್ತೆ ಆ ವೀಡಿಯೋಸ್ಗಳನ್ನ ನೋಡಿದಾಗ. ಇವತ್ತು ಸೋಷಿಯಲ್ ಮೀಡಿಯಾ ಅನ್ನೋದನ್ನು ಇನ್ಸ್ಟಾಗ್ರಾಮ್ಗೆ ಹೋದರೆ ಸಾಕು, ಪ್ರತಿಯೊಬ್ಬರು ಇದೇನೆ. ಆಮೇಲೆ ರಾಯರನ್ನು ದಂಡಿಸಿ ಬೇರೆ ಕೇಳ್ತಾರೆ, ಗದರಿಸಿ ಬೇರೆ ಕೇಳ್ತಾರೆ.
ಯಪ್ಪಾ ದೇವರೇ, ಅದಕ್ಕೊಂದು ರಾಯರು ಇದ್ದಾರೆ ಅನ್ನೋದೊಂದು ಮರ್ಯಾದೆನೂ ಬೇಡವಾ? ಹೌದು, ನಿನ್ ರಾಯರ ಹತ್ರ ನೀವು ಅಷ್ಟೊಂದು ಕ್ಲೋಸಾಗಿದ್ದೀರಾ, ಕ್ಲೋಸಾಗಿ ಮಾತಾಡಿ ಇದು ಒಂದು ಒಡನಾಟ ಇರುತ್ತೆ, ನಮ್ಮ ಮನಸ್ಸಲ್ಲೇ ನಮ್ಮದು ಒಂದು ಒಡನಾಟ ಇರುತ್ತೆ. ಅದನ್ನು ನಾವು ನೋಡಬೇಕಾದ್ರೆ ನಮಗೆ ಬೇರೆ ರೀತಿ ಕನ್ವೆ ಆಗಿರುತ್ತೆ ನಮಗೆ ಮೆಸೇಜಸ್ಸು. ಇವಾಗ ಕೆಲವೊಬ್ಬರು ಅವರು ಅವ್ರ ಪೋಸ್ಟ್ಗಳಿಗೇ ಕಮೆಂಟ್ ಹಾಕಿದ್ದಾರೆ, ಯಾ ಹಂಗಂದ್ರೆ ನಿಮ್ಮ ಮನೇಲೇ ರಾಯರಿದ್ದಾರೆ ಅನ್ನೋದಾದರೆ ಮಂತ್ರಾಲಯದಲ್ಲಿ ಇರೋದು ಯಾರು, ಮಠಗಳಲ್ಲಿ ಇರೋದು ಯಾರು, ರಾಯರಲ್ವಾ? ರಾಯರು ಬಂದು ನಿಮ್ಮ ಮನೇಲಿ ಕೂತ್ಬಿಟ್ಟಿದ್ರೆ ಮಂತ್ರಾಲಯಕ್ಕೆಲ್ಲ ನಾವು ಯಾಕೆ ಹೋಗಬೇಕು, ನಿಮ್ಮ ಮನೆಗೆ ಬಂದು ಕೂತ್ಕೊಂಡ್ಬಿಡ್ತೀವಿ ಬಿಡಿ ಅನ್ನೋದನ್ನು. ಬಟ್ ಆ ಕಮೆಂಟ್ಸ್ನ ನಾನು ನೋಡಿರ್ತೀನಿ, ನೆಕ್ಸ್ಟ್ ಮತ್ತೆ ನೋಡೋಕೆ ಹೋಗೋಷ್ಟರಲ್ಲಿ ಆ ಕಮೆಂಟ್ಸ್ನ ಅವ್ರು ಡಿಲೀಟ್ ಮಾಡಿರ್ತಾರೆ. ಯಾಕೆ, ಒಂದು ಒಳ್ಳೇದು ಅಂತ ಇದ್ಮೇಲೆ ಕೆಟ್ಟದ್ದು ಸಹ ಇರಬೇಕು ಅಲ್ವಾ? ಅವರು ಒಂದು ಒಳ್ಳೆ ರೀತಿಲಿ ಕಮೆಂಟ್ ಹಾಕ್ದವ್ರಿಗೆ ರೆಸ್ಪಾನ್ಸ್ ಮಾಡ್ತಾರೆ ಅಂತ ಅಂತಂದರೆ ಆ ಕೆಟ್ಟ ಕಮೆಂಟ್ಗಳನ್ನೂ ಇರಲಿ ಬಿಡಿ, ಅದನ್ನು ಮಾತ್ರ ಯಾಕೆ ಡಿಲೀಟ್ ಮಾಡ್ತೀರಾ? ಕೆಲವೊಂದು ಪೋಸ್ಟ್ಗಳನ್ನ ನೋಡಿ ಕೆಟ್ಟ ಕಮೆಂಟ್ಗಳನ್ನ ಡಿಲೀಟ್ ಮಾಡಿರ್ತಾರೆ. ಅಂದರೆ ಕೆಟ್ಟ ಅಂದರೆ ಕೆಟ್ಟದೇನು ಮಾಡಿರಲ್ಲ, ಅವರು ಅವ್ರು ಕೇಳಿರ್ತಾರೆ ಯಾಕೆ ಈ ಥರ ಮಾಡ್ತಿದ್ದೀರಾ, ರಾ ಇದು ಸರಿ ಅಲ್ಲ, ದೇವ್ರದ್ದು ದೇವ್ರನ್ನಿಟ್ಟು ಈ ಥರ ಮಾಡೋದು ಅಂತ ಅಂದ್ಬಿಟ್ಟು. ಬಟ್ ಅವರು ಅದನ್ನು ಅರ್ಥ ಮಾಡ್ಕೊಳ್ದಿರ ಆ ಥರ ಕಮೆಂಟ್ ಮಾಡಿರೋದನ್ನ ಡಿಲೀಟ್ ಮಾಡಿರ್ತಾರೆ. ಏನು ಅವ್ರಿಗೆ ಒಂದು ಫೇವರ್ ಆಗೋ ರೀತಿಲಿ ಕಮೆಂಟ್ ಮಾಡಿರ್ತಾರೆ, ಅದನ್ನು ಮಾತ್ರ ಇಟ್ಕೊಂಡಿರ್ತಾರೆ. ಈ ಥರ ಮಾಡೋದು ತಪ್ಪು ಅಂತ ನಿಜವಾಗ್ಲೂ ನನ್ನ ಅನಿಸಿಕೆ. ಈವನ್ ನಾನು ಮಾಡ್ತೀನಿ, ರಾಯರ ಸೇವೆ ಮಾಡ್ತೀನಿ, ರಾಯರದ್ದು ಇದು ಮಾಡ್ತೀನಿ, ಏನಿದೆಯೋ ಅದನ್ನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ಏನಿದೆಯೋ ಅದಕ್ಕೆ ಮಾತ್ರನೇ ನಾನು ಇದು ಮಾಡಿರ್ತೀನಿ. ಬಟ್ ಈ ಥರ ಎಲ್ಲ ದಂಡಿಸಿ ಕೇಳೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ದೇವರು ಅಂತಂದರೆ ಅದಕ್ಕಾದಂಥ ಒಂದು ಮರ್ಯಾದೆ ಇರುತ್ತೆ, ಅದಕ್ಕೆ ಆದಂಥ ಒಂದು ಗೌರವ ಇರುತ್ತೆ. ಅದನ್ನು ನಾವು ದೇವ್ರಿಗೆ ಕೊಡಲೇಬೇಕಿದೆ. ಆ ಗ ಅದೇನು ಗೌರವ ಸಲ್ಲಿಸಬೇಕಿದೆ, ನಿಜವಾಗ್ಲೂ ಆ ಗೌರವನ ನಾವು ದೇವ್ರಿಗೆ ಸಲ್ಲಿಸಲೇಬೇಕಿದೆ. ನಿಮ್ಮ ಒಂದು ಒಡನಾಟ ರಾಯರ ಮಧ್ಯೆ ಅದೇನಿರುತ್ತೆ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ, ನಿಮ್ಮ ನಿಮ್ಮ ಮನಸ್ಸಿನ ಮೂಲಕ, ನಿಮ್ಮ ಮನಸ್ಸಿನ ಮಾತಿನ ಮೂಲಕ ಮಾತಾಡ್ಕೊಳ್ಳಿ. ಬಟ್ ಇದನ್ನು ನೀವು ವಿಡಿಯೋ ಮಾಡಿ ಹಾಕಿ ನೀನು ಕೊಡಲೇಬೇಕು ಇವಾಗ, ನೀನು ಕೊಟ್ಟಿಲ್ಲ ಅಂತಲೇ ನಾನು ಇದು ಮಾಡಲ್ಲ, ಯಾಕೆ ಈ ಥರ ಮಾಡ್ತಿದ್ಯಾ, ಆ ಥರ ಎಲ್ಲ ಕೇಳೋದು ನನಗಂತೂ ನಿಜವಾಗ್ಲೂ ಸರಿ ಅನಿಸಿಲ್ಲ. ಇವನ್ ನಾನು ಕೇಳ್ಕೊತೀನಿ ನನ್ನ ಮನಸ್ಸಲ್ಲಿ, ರಾಯರೇ ಈ ಥರ ಇದೆ ನನ್ನ ಪರಿಸ್ಥಿತಿ, ನನಗೆ ನಿಜವಾಗ್ಲೂ ಏನೋ ಒಂದು ರೀತಿಯಲ್ಲಿ ಉತ್ತರ ಕೊಡಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನನ್ನ ಸಮಸ್ಯೆಗೆ ನಾನೇ ಪರಿಹಾರ ಕಂಡ್ಕೋಬೇಕೇ ಹೊರತು ಬೇರೆಯವ್ರು ಬಂದು ನನಗೆ ನನ್ನ ಸಮಸ್ಯೆಗೆ ಯಾರೋ ಮೂರನೇವ್ರು ಬಂದು ನನಗೆ ಪರಿಹಾರ ಕಂಡುಕೊಡೋಕ್ಕೆ ಸಾಧ್ಯ ಇಲ್ಲ. ಇದು ನನ್ನ ಮತ್ತು ರಾಯರ ಮಧ್ಯೆ ಇರೋದು ಒಂದು ಬಾಂಡಿಂಗ್ ಅಂತ ಅನ್ಕೊಬೋದು. ಬಟ್ ಬೇರೆಯವ್ರು ಬಂದು ಇದಕ್ಕೆ ಮೂರನೇವ್ರು ಬಂದು ನಮ್ಮ ಸಮಸ್ಯೆ ಬಗೆಹರಿಸೋದು ಇದೆಲ್ಲ ನಿಜಕ್ಕೂ ಸುಳ್ಳು. ಮತ್ತು ಈ ಥರ ವೀಡಿಯೋ ಮಾಡೋರು ನಿಜವಾಗ್ಲೂ ಜನಗಳ ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋದು ನಿಜಾನೇ ಆಗಿತ್ತು ಅಂತಂದರೆ ಪ್ರೈವೇಟಾಗಿ ಅವ್ರ ನಂಬರ್ಗಳನ್ನ ಇಸ್ಕೊಂಡು ಅವ್ರವ್ರದ್ದೇ ಇದರಲ್ಲಿ ನೀವು ಹೂ ಪ್ರಸಾದ ಕೇಳಿ ರಾಯರ ಹತ್ರ ಪ್ರೈವೇಟಾಗಿ ಅವ್ರಿಗೆ ಕಳಿಸಿ ನೋಡೋಣ, ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಬೇಡಿ. ಇದು ನಿಮ್ಮ ಕೈಲಿ ಆಗಲ್ಲ. ಯಾಕಂತಂದರೆ ಅವ್ರ ಕಷ್ಟಗಳನ್ನ ನೀವು ಸೋಷಿಯಲ್ ಮೀಡಿಯಾಗೆ ತರ್ತೀರ, ಬಟ್ ಅವ್ರು ಯಾರು ಏನು ಅನ್ನೋದು ಗೊತ್ತಿರಲ್ಲ, ಓಕೆ ಅದು ಒಪ್ಕೊತೀನಿ. ಬಟ್ ಅವ್ರ ಕಷ್ಟಗಳು ನೋಡಿದಾಗ ಇನ್ನೊಬ್ರಿಗೆ ಬೇರೆ ಥರನೇ ಫೀಲ್ ಆಗಿರುತ್ತೆ, ನನಗೂ ಈ ಥರ ಕಷ್ಟ ಇದೆ, ನಾನು ಇವ್ರ ಹತ್ರ ಹೂ ಪ್ರಸಾದ ಕೇಳಿದ್ರೆ ನನಗೂ ಬಗೆಹರಿಯುತ್ತೇನೋ ಅನ್ನೋದೊಂದು ನಂಬಿಕೆ ಇವತ್ತು ಯಾವ ಸಮಸ್ಯೆಯಲ್ಲಿ ಯಾವ ಮನುಷ್ಯ ಇರ್ತಾನೋ ಅವನ ಅವ್ರ ಮನಸ್ಸಲ್ಲಿ ಈ ಥರ ಭಾವನೆಗಳು ಮೂಡುತ್ತೆ. ಇವತ್ತಿನ ಜನ್ರೇಷನ್ ಹೇಗಿದೆ ಅಂತಂದರೆ ಎಲ್ಲರೂ ಕೂಡ ಎಜುಕೇಟೆಡ್ಗಳೇ ಇದ್ದೀವಿ. ಪ್ರಾಕ್ಟಿಕಲಾಗಿ ಸ್ವಲ್ಪ ಥಿಂಕ್ ಮಾಡಿ ನಾವು ನೋಡಬೇಕಾಗತ್ತೆ. ಈ ಥರ ವೀಡಿಯೋ ಮಾಡೋರು ಶಿವನ ಮುಂದೆ ಇರೋ ನಂದಿ ಥರನ, ಇಲ್ಲ ಶಿವ, ಇವಾಗ ನಾವು ಏನೇ ಒಂದು ಶಿವನ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ಫಸ್ಟು ನಾವು ನಂದಿ ಹತ್ರ ನಂದಿನ ಕೈ ಮುಕ್ಕೊಂಡು ಹೋಗ್ತೀವಿ, ಒಂದು ಪ್ರತೀತಿ ಇದೆ. ಶಿವನ ಮುಂದೆ ಇರೋ ನಂದಿ ಹತ್ರ ನಮ್ಮ ಸಮಸ್ಯೆ ಏನಿದೆಯೋ ಕಿವಿನಲ್ಲಿ ಹೇಳಿಬಿಟ್ಟು ನಾವು ದ ಶಿವನ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀವಿ ಅಂತಂದರೆ ನಂದಿ ಬೇಗ ಶಿವನಿಗೆ ಮುಟ್ಸಿರುತ್ತಂತೆ ನಮ್ಮ ಸಮಸ್ಯೆ ಏನಿದೆ ಅಂತ ಅಂದ್ಬಿಟ್ಟು. ಆ ಥರ ಏನಾದರೂ ಇವ್ರು ಏನಾದರೂ ಮಾಡ್ತಾ ಇದ್ದಾರಾ? ಅದನ್ನಾದರೂ ಸ್ವಲ್ಪ ನೀವು ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿ, ಸ್ವಲ್ಪ ಬ್ರಾಡ್ ಮೈಂಡೆಡಿಂದ ಯೋಚನೆ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನಾದರೂ ಜನ ಗುಡಿಲಿರೋ ದೇವ್ರನ್ನ ನಂಬಿ, ಸೋಷಿಯಲ್ ಮೀಡಿಯಾದಲ್ಲಿರೋ ಜನಗಳನ್ನ ನಂಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಏನಾದರೂ ನಾನು ಮಾತಾಡಿರೋದ್ರಲ್ಲಿ ಏನಾದರೂ ತಪ್ಪಿತ್ತು ಅಂತಂದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ.